Welcome to Plantation Info. Robusta ಗಿಡಕ್ಕೆ ಬೇಸಿಗೆಗಾಲದಲ್ಲಿ ನೀರನ್ನು ಕೊಡುವುದರಿಂದ ಹೆಚ್ಚಿನ ಇಳುವರಿ ದೊರೆಯುತ್ತದೆ. ಇಪ್ಪತ್ತೈದರಿಂದ ಮೂವತ್ತೆಂಟು ಮಿಲಿಮೀಟರ್ ನೀರನ್ನು ಒಂದು ರೌಂಡಲ್ಲಿ ಕೊಡಬೇಕು. ಹದಿನೈದರಿಂದ ಇಪ್ಪತ್ತು ದಿನಗಳ ಅಂತರದಲ್ಲಿ ನೀರನ್ನು ಕೊಡಬೇಕು. Robusta ಗಿಡಕ್ಕೆ ಬ್ಲಾಸಮ್ ಮತ್ತು ಬ್ಯಾಕಿಂಗ್ ಇರಿಗೇಷನ್, ಅಂದರೆ ಹೂ ಅರಳುವ ಮೊದಲು ಹಾಗೂ ಹೂ ಆದ ನಂತರ ನೀರನ್ನು ಕೊಡುವುದರಿಂದ ನಿಮಗೆ ನಲವತ್ತ ಐದರಿಂದ ಐವತ್ತೇಳು ಪರ್ಸೆಂಟ್ವರೆಗೆ ಹೆಚ್ಚಿನ ಇಳುವರಿ ದೊರೆಯುತ್ತದೆ. ಹಾಗೆಯೇ ಮಳೆಗಾಲ ಮುಗಿದ ಇಪ್ಪತ್ತೈದು ದಿನಗಳ ಅಂತರದಲ್ಲಿ ನೀರನ್ನು ಹದಿನೈದರಿಂದ ಇಪ್ಪತ್ತು ದಿನಗಳ ಅಂತರದಲ್ಲಿ ಡಿಸೆಂಬರ್ ಕೊನೆಯ ತನಕ ಹಾಗೂ ಫೆಬ್ರವರಿ ಹದಿನೈದರಿಂದ ಮಳೆ ಶುರು ಆಗುವ ತನಕ ಹದಿನೈದರಿಂದ ಇಪ್ಪತ್ತು ದಿನಗಳ ಅಂತರದಲ್ಲಿ ನೀರನ್ನು ಕೊಟ್ಟರೆ ನಿಮಗೆ ಎಂಬತ್ತೈದರಿಂದ ತೊಂಬತ್ತೈದು ಪರ್ಸೆಂಟ್ ಹೆಚ್ಚಿನ ಇಳುವರಿ ದೊರೆಯುತ್ತದೆ. ಹಾಗೆಯೇ ಹೂ ಅರಳುವ ಸಮಯದಲ್ಲಿ ಅಥವಾ ಬ್ಯಾಕಿಂಗಲ್ಲಿ ಗೊಬ್ಬರವನ್ನು ಹಾಕಿದರೆ ಹೆಚ್ಚಿನ ಇಳುವರಿ ದೊರೆಯುತ್ತದೆ. ಒಂದು ಎಕರೆಗೆ ಒಂದು ಬ್ಯಾಗ್ ಯೂರಿಯಾ, ಒಂದು ಬ್ಯಾಗ್ ಡಿ ಎ ಪಿ, ಒಂದು ಬ್ಯಾಗ್ ಎಮ್ ಒ ಪಿಯನ್ನು ಸರಿಯಾದ ರೀತಿಯಲ್ಲಿ ಮಿಶ್ರಣ ಮಾಡಿ ಎಲ್ಲ ಗಿಡಗಳಿಗೂ ಸಮಾನಾಗಿ ಹಾಕಿದರೆ ಹೆಚ್ಚಿನ ಇಳುವರಿ ದೊರೆಯುತ್ತದೆ. Robusta ತಳಿಗಳಿಗೆ ಸರಿಯಾದ ಸಮಯದಲ್ಲಿ ನೀರನ್ನು ಕೊಡುವುದರಿಂದ ಹೆಚ್ಚಿನ ಇಳುವರಿ ಮತ್ತು ಹೆಚ್ಚಿನ ಲಾಭ ದೊರೆಯುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡೋದನ್ನು ಮರೆಯಬೇಡಿ. Thank you.